ನಮಸ್ಕಾರ, R five info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಉಚಿತಗಳಿಂದಾಗಿ ಏನಾಗಿದೆ ಅಂತಂದರೆ, ಅನುದಾನಿತ ಪ್ರೌಢಶಾಲೆಗಳಲ್ಲಿ ಏನು ಕ- ಹುದ್ದೆಗಳನ್ನು ತುಂಬಿಕೊಳ್ಳೋದಿತ್ತು, ಅವುಗಳನ್ನು ಸರ್ಕಾರ ತುಂಬ್ಕೋಬೇಡಿ ಅಂತ ಹೇಳಿದೆ. ಓಕೆ, ಈ ಲೆಟ್ರಲ್ಲಿ ಅದು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತರವರೆಗೆ ನಿವೃತ್ತಿ, ನಿಧನ, ರಾಜೀನಾಮೆಯಿಂದ ಖಾಲಿಯಾಗಿರುವಂಥ ಹುದ್ದೆಗಳನ್ನು ಅನುಮತಿಯನ್ನು ಸರ್ಕಾರ ಕೊಟ್ಟಿತ್ತು. ಅನುಮತಿ ತುಂಬ್ರಿ ಅಂತ ಮಧು ಬಂಗಾರಪ್ಪನವರು ಸಹಿತ ಹೇಳಿದರು. ಹಿಂದಿನ ಪಕ್ಷ ವರ್ಷ ಹಿಂದಿನ ಪಕ್ಷದವರು ಏನೂ ಮಾಡಿರಲಿಲ್ಲ, ನಾವು ಈ ಒಂದು ಮೋಟಿವ್ ಮಾಡಿದ್ದೀವಿ ಅಂತ ಅಂತಲೂ ಸಹಿತ ಇಂಟರ್ವ್ಯೂದಲ್ಲಿ ಹೇಳಿದರು. ಓಕೆ, ಇಲ್ಲಿ ಏನಾಗಿದೆ ಅಂತಂದರೆ, ಈ ಒಂದು ಮಾತನ್ನು ಕೇಳಿಕೊಂಡು ಅಲ್ಲಿಯ ಡಿ ಡಿ ಪಿ ಆಗಿರ್ಬೋದು, ಉಪನಿರ್ದೇಶಕರಾಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಅವರೇನು ಮಾಡಿದರು ಅಂತಂದರೆ ಪ್ರಸ್ತಾವನೆಯನ್ನು ಸಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂತಂದರೆ ಅನುಮತಿ ಅಂತೂ ಸಿಕ್ಕಿದೆ ನಮಗೆ, ಹೆಂಗಾದರೂ ಎಷ್ಟು ನಾಲ್ಕು ಐದು ವರ್ಷದ ಅನುಮತಿ ಸಿಕ್ಕಿದೆ ಅಂತೇಳಿ ಏಡೆಡ್ ಕಾಲೇಜ್ನವರು ಬಿ ಬಿ ಒ ಮತ್ತು ಡಿ ಡಿ ಪಿ ಮೂಲಕ ಪ್ರಸ್ತಾವನೆಯನ್ನು ಸಲ್ಲಿಸಿದರು. ಅದಕ್ಕೆ ಸರ್ಕಾರದವರು ಒಂದು ಆ, ನಿರ್ಧಾರವನ್ನು ತಗೋತಾರೆ. ಇಲ್ಲಿ ನೋಡ್ಬೋದಿಲ್ಲ, ಒಂದು ಒಂದು ಹದಿನಾರರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತವರೆಗೆ ನಿವೃತ್ತಿ, ರಾಜೀನಾಮೆ ಇತ್ಯಾದಿ ಕಾರಣ ಕಾರಣಗಳಿಂದ ಖಾಲಿಯಾಗಿರುವ ಹುದ್ದೆಗಳನ್ನು ಯಾವುದೇ ಕ್ರಮ ಭರ್ತಿಗೆ ಯಾವುದೇ ಕ್ರಮ ವಹಿಸಬಾರದಾಗಿ ತಿಳಿಸಿದೆ. ತುಂಬಿಕೊಳ್ಳಿಕ್ಕೆ ಹೋಗಲೇಬೇಡಿ ಅಂತೇಳಿ ನೇರ ನೇರವಾಗಿ ನೋಟಿಸ್ ಕೊಟ್ಟುಬಿಟ್ಟಾರೆ. ತಪ್ಪಿದ್ದಲ್ಲಿ ನಿಮ್ಮನ್ನು ನೇರ ಹೊಣೆಯನ್ನು ಶಿಸ್ತು ಕ್ರಮ ಜರುಗಿಸಲಾಗುವುದು. ಇಲ್ಲೇನಾಗಿದೆ, ಏಡೆಡ್ ಕಾಲೇಜ್ನವ್ರು ಏನು ಮಾಡಿದ್ದಾರೆ, ಹೋ ನಮ್ಮ ಹುದ್ದೆ ಖಾಲಿ ಇದೆ, ಗಣಿತ ಹುದ್ದೆ ಖಾಲಿ ಇದೆ ಅಂತೇಳಿ ಮತ್ತು B O D D P I ಮೂಲಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಿದ್ದಾರಂತೆ. ಯಾಕಂತಂದರೆ ಸರ್ಕಾರದವರು ಹೇಳಿಬಿಟ್ಟಿದ್ರು, ಐದು ವರ್ಷದಲ್ಲಿ ಐದು ವರ್ಷ ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತರವರೆಗೆ ಹುದ್ದೆ ಖಾಲಿ ಇದಾವಲ್ಲ, ಅವುಗಳನ್ನು ತುಂಬ್ಕೊಳ್ತೀವಿ ಅಂತೇಳಿ. ಸರ್ಕಾರ ಮಾತ್ಕೋ ಮಾತನ್ನು ಕೇಳಿಕೊಂಡು ಇವರು B B O D D P I ಮೂಲಕ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಪ್ರಾರಂಭಿಸಿದ್ರು. ಆಗ ಸರ್ಕಾರ ಹೇಳುತ್ತೆ, ನಾವು ಹೇಳುವವರೆಗೂ, ಓಕೆ, ನಾವು ಇಂಟಿಮೇಷನ್ ಕೊಡುವವರೆಗೂ ನೀವು ಯಾವುದೇ ಹುದ್ದೆಗಳನ್ನು ತುಂಬಬಾರ್ದು. ಯಾಕಂತಂದರೆ ಸರ್ಕಾರ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ಲ, ಸರ್ಕಾರಕ್ಕೂ ಗೊತ್ತಿದೆ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ಲ, ಇವ್ರನ್ನ ತುಂಬಿಕೊಂಡ್ರೆ ಸ್ಯಾಲ್ರಿ ಕೊಡೋಕೆ ಹಣ ಇಲ್ಲ. ಹೀಗಾಗಿ ಸರ್ಕಾರ ಈಗೇನು ಹೇಳ್ತಾ ಇದೆ ಅಂತಂದರೆ, ಯಾವುದೇ ಖಾಲಿಯಾಗಿರೋ ಹುದ್ದೆಗಳ ಭರ್ತಿಗೆ ಯಾವುದೇ ಕ್ರಮವನ್ನು ವಹಿಸಬಾರದಾಗಿ ತಿಳಿಸಿದೆ. ಅಂತಂದರೆ ಇಲ್ಲಿಯೂ ಸಹಿತ ಏನಾಗುತ್ತೆ, ಮುಂದಿನ ಬಜೆಟ್ ನೋಡಿಕೊಂಡೇ ಆ ಎಲ್ಲ ಏಡೆಡ್ ಕಾಲೇಜ್ ಹುದ್ದೆಗಳನ್ನು ತುಂಬಿಕೊಳ್ತಾ ಹೋಗ್ತಾರೆ. Okay, thank you.